ನಮಸ್ತೆ ಕರುಣಾಕರಿ ಶ್ರೀದೇವಿ ಶುಭಕರಿ ಸಿಗಂದೂರ ತಾಯೀಶ್ವರಿ ಶ್ರೀ ಚೌಡೇಶ್ವರಿ ಶಂಕರಿ. ಆ ಶಿವಶಂಕರಿ ಅಭಯಂಕರಿ ಚೌಡೇಶ್ವರಿ, ನೀಡುತ್ತಾಯೆ ನಮಗೆ ಸಕಲ ಸಮೃದ್ಧಿ ಐಸಿರಿ.
ಶಿವಶಂಕರಿ ಅಭಯಂಕರಿ ಚೌಡೇಶ್ವರಿ, ನೀಡುತ್ತಾಯೆ ನಮಗೆ ಸಕಲ ಸಮೃದ್ಧಿ ಐಸಿರಿ.
ನೀನೊಲಿಯೇ ಬಾಳೆಲ್ಲ ಬಂಗಾರವೇ, ನೀನೊಲಿಯೇ ಜೀವನವೇ ಸುಖ ಸಾಗರವೇ.
ನೀನೊಲಿಯೇ ಬಾಳೆಲ್ಲ ಬಂಗಾರವೇ, ನೀನೊಲಿಯೇ ಜೀವನವೇ ಸುಖ ಸಾಗರವೇ.
ಭಕ್ತರ ಮನೆ ಬೆಳಗುವ ಸಿರಿ ಜ್ಯೋತಿಯು ನೀನು, ಶ್ರೀಮಾತೆ ಜಗದಾತೆ ಶಿವನ ಅರಸಿ. ಶಿವಶಂಕರಿ ಅಭಯಂಕರಿ ಚೌಡೇಶ್ವರಿ, ನೀಡುತ್ತಾಯೆ ನಮಗೆ ಸಕಲ ಸಮೃದ್ಧಿ ಐಸಿರಿ.
ಶಿವಶಂಕರಿ ಅಭಯಂಕರಿ ಚೌಡೇಶ್ವರಿ, ನೀಡುತ್ತಾಯೆ ನಮಗೆ ಸಕಲ ಸಮೃದ್ಧಿ ಐಸಿರಿ.
ನಲವತ್ತೆಂಟರ ಮಂಡಲ ಪೂಜಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ. ಬಹಳ ಪ್ರಸಿದ್ಧವಾದಂಥ ಚೌಡೇಶ್ವರಿ ದೇವಿ ನಮ್ಮ ಮನೆ ದೇವರು ಕೂಡ ಹೌದು. ಆದರೆ ಈ ದೇವಸ್ಥಾನಕ್ಕೆ ಭಾಳ ಇತಿಹಾಸ ಇದೆ ಅಂತ ನಮ್ಮ ಇಲ್ಲಿ ಮೂಲಕರು ಹೇಳ್ತಾರೆ. ಅದನ್ನು ನಮ್ಮ ಸೇರಿಸ್ಕೊಂಡಿಲ್ಲ, ನಮ್ಮ ಮನೆ ದೇವರಾಗಿ ಕೂಡ ನಾವು ಕೈ ಜೋಡಿಸಿದ್ದೀವಿ. ಆದರೆ ಏನಪ್ಪ ಇಲ್ಲಿ ವಿಶೇಷತೆ ಅಂದರೆ ಈ ತಾಯಿಯ ಮಹಿಮೆ, ಈ ತಾಯಿಯ ಪವಾಡ. ನಾನು ನನ್ನ ಹತ್ರ ಬಂದಾಗ ಹೇಳಿದೆ, ನಿಂತೋಗಿತ್ತು, ಏ ಇಲ್ಲಿ ಯಾರ್ದು ಏನು ಬೇಕಾಗಿಲ್ಲಪ್ಪ, ನೀವೆಲ್ಲರೂ ಒಗ್ಗಟ್ಟಾಗಿದ್ರೆ ಸಾಕು, ಈ ದೇವಸ್ಥಾನ ತಾನಾಗಿ ಆಗುತ್ತೆ ಅಂತ. ಇಲ್ಲಿ ಯಾರ್ದು ಏನು ಕೆಲಸನೇ ಆಗಿಲ್ಲ, ಎಲ್ಲ ತಾಯಿನೇ ಮಾಡಿಸ್ಕೊಂಡಿದ್ದಾರೆ. ಜೊತೆಗೆ ಈ ಊರಿನ ಐದು ಊರಿನ ಜನ ನನ್ನನ್ನು ಇಲ್ಲಿ ಕರೆದು ಈ ತಾಯಿಯ ಸೇವೆ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಕೂಡ ಸದಾ ಆಭಾರಿ ಆಗಿರ್ತೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ದುಡ್ಡಿರುತ್ತೆ, ಅವ್ರನ್ನ ಕೇಳೋರೇ ಇರಲ್ಲ, ಕೇಳೋರು ಇರ್ತಾರೆ, ಅವ್ರಿಗೆ ಮಾಡೋಂಥ ಮನಸ್ಸಿರಲ್ಲ. ಅಂಥದ್ದು ಈ ಊರಿನ ಜನ ಬಂದು ನಾನು ಕೇಳಿದಾಗ ನನ್ನನ್ನು ಇಲ್ಲಿ ಸೇವೆ ಮಾಡಿಕೊಟ್ಟಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ನಮಸ್ಕಾರ ತಿಳಿಸ್ತೇನೆ. ಅದಲ್ಲದೆ ಇಲ್ಲಿ ಇರ್ತಕ್ಕಂಥ ನಮ್ಮ ಸ್ನೇಹಿತರಿದಾರಲ್ಲ, ಭಾಳ ಉತ್ಸಾಹಿ. ಇದೇನು ಇವತ್ತು ಇಲ್ಲಿ ಏನಾಗಿದೆ, ಪ್ರಾಕಾರ ಸಭಾಂಗಣ ಅಂತ ಆಗಿದೆ. ಇದಕ್ಕೆ ಮೂಲ ನಮ್ಮ ವೆಂಕಟೇಗೌಡರ ಕಾರಣ. ಏನು ಭಾಳ ತೀಟೆ ತೀಟೆ ಅಂತ ಹೇಳ್ತಿರ್ತೀವಿ. ಸುಮ್ಮನೆ ಇವರೇನೋ ತೀಟೆ ಮಾಡೋಕ್ಕಂತ ಮಾಡಿ ಶುರು ಮಾಡಿದ್ರು. ನನಗೂ ಬಾಯಿ ಇರ್ಲಾರ್ದನೋ ಅಥವಾ ತಾಯಿ ನನ್ನ ಬಾಯಿಂದ ಆಡ್ಸಲೋ ಗೊತ್ತಿಲ್ಲ. ಸುಮಾರು ಈ ಮಟ್ಟಕ್ಕೆ ನಮ್ಮ ಸ್ವಂತ ಕೆಲಸಗಳಾದರೂ ಕೂಡ ಒಂದು ಹದಿನೈದು ಇಪ್ಪತ್ತು ದಿವಸಗಳಲ್ಲಿ ಈ ಮಟ್ಟಕ್ಕೆ ಬೃಹತ್ತಾದಂಥ ಪ್ರಾಕಾರ ಸಭಾಂಗಣ ನಿರ್ಮಾಣ ಆಗೋದು ಭಾಳ ಕಷ್ಟ. ಆ ತಾಯಿಯ ಆಶೀರ್ವಾದ, ಆ ತಾಯಿಯ ಒಂದು ಎಲ್ಲರ ಒಂದು ಅನುಕರಣೆಯಿಂದ ಇವತ್ತು ಈ ಮಟ್ಟಕ್ಕೆ ಪ್ರೇರೇಪಣೆ ಆಗಿದೆ. ನಮ್ಮ ಸಿ ಎಂ ಆರ್ ಅಣ್ಣವ್ರು ಹೇಳ್ತಾ ಇದ್ರು, ಮಳೆ ಬೆಳೆ ಬಂದರೂ ಕೂಡ, ಮಳೆ ಗಾಳಿ ಬಂದರೂ ಕೂಡ, ಯಾರಿಗೆ ಹತ್ತಾರು ಸಾವಿರ ಜನ ಬಂದರೂ ಕೂಡ ಇದೇನು ಕೂಡ ಯಾರಿಗೂ ತೊಂದರೆ ಆಗದ ರೀತಿ ಅನುಕೂಲಕರ ವಾತಾವರಣ ಇದೆ ಅಂತ ಆ ತಾಯಿ ಚೌಡೇಶ್ವರಿ ಇದನ್ನು ಮಾಡಿಸ್ಕೊಂಡಿದ್ದಾಳೆ. ಹಾಗಾಗಿ ಇದನ್ನು ಮಾಡಿಸ್ಕೊಳಕ್ಕೆ ಅನುವು ಮಾಡಿಕೊಟ್ಟಂಥ ಈ ಊರಿನ ಜನಕ್ಕಾಗ್ಬೋದು, ಆ ತಾಯಿಗಾಗ್ಬೋದು, ನಾನು ಸದಾ ಚಿರಋಣಿ ಆಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
ಪುರಾತನ ಕಾಲದ ದೇವಸ್ಥಾನ. ಹಳೆ ಕಾಲದಲ್ಲಿ ಇದಕ್ಕೊಂದು ದೊಡ್ಡ ಇತಿಹಾಸನೇ ಇದೆ. ಇದು ಇತಿಹಾಸ ಹೇಳೋ ಅವಶ್ಯಕತೆ ಬೇಕಾಗಿಲ್ಲ. ಈ ದೇವಸ್ಥಾನ ತಳಮಟ್ಟದಲ್ಲಿದ್ದಾಗ ನಮ್ಮ ಹಿರಿಯರು, ಐದೂರು ಹಿರಿಯರು ಎಲ್ಲ ಸೇರಿ ಈ ದೇವಸ್ಥಾನ ನಿರ್ಮಾಣ ಮಾಡ್ಬೇಕಂತೇಳಿ ಪಣ ತೊಟ್ಟು ಅವ್ರ ಹಾದಿಯಲ್ಲಿ ಎಲ್ಲರೂ ಕೈ ಜೋಡಿಸಿ ಈ ದೇವಸ್ಥಾನ ಒಂದು ಈ ಸ್ಟೇಜ್ ಬಂದಿದೆ. ಇದಕ್ಕೆ ಮೂಲ ಕಾರ್ಯ ಕಾರಣಕರ್ತರು ಇದಕ್ಕೆ ನಾವು ಏನು ಮಾಡಿದ್ರು ನಾಲ್ಕು ನಾಲ್ಕರಲ್ಲಿ ಒಂದು percent L G foundation Lakshman ಗೌಡರು ಸಹಾಯಹಸ್ತ ಚಾಚಿದ್ದಾರೆ, ಉದಾರ ಸಹಾಯಹಸ್ತ. ಅವ್ರ ಜೊತೆಗೆ ನಮ್ಮ C M C M R ಶ್ರೀನಾಥಣ್ಣವರು, ಅದೇ ಥರ ನಮ್ಮ ತುರ್ಕಿ ರಾಜೇಶ್ವರಿ ಅವರು ಅವರು ಉದಾರವಾಗಿ ಕೈ ಜೋಡಿಸಿದ್ದಾರೆ. ಅದ್ರ ಜೊತೆಯಾಗಿ M L A M L A ಅವರು ಗೋ ಎಮ್ ಎಲ್ ಸಿ ಗೋವಿಂದರಾಜ್ ಅವರು ಮಾ ಲೈಟ್ ಹಾಕ್ಸ್ಕೊಟ್ಟಿದ್ದಾರೆ, ಹೈಮಾಸ್ ಲೈಟ್ ಹಾಕ್ಸ್ಕೊಟ್ಟಿದ್ದಾರೆ. ಇನ್ನು ಅನೇಕರು ಈ ದೇವಸ್ಥಾನ ಈ ಥರ ನಿರ್ಮಾಣ ಆಗೋದಕ್ಕೆ ಕಾರಕ ಕಾರಣಕರ್ತರಾಗಿದ್ದಾರೆ.
ಈ ಈ ದೇವಸ್ಥಾನ ಸ್ಟಾರ್ಟಿಂಗಲ್ಲಿ ಪ್ರಾಬ್ಲಮಲ್ಲಿದ್ದಾಗ ಮುಂದೆ ಬಂದು ನಾವು ಮಾಡ್ತೀರಿ ಅಂತೇಳಿ ಸ್ಟಾರ್ಟ್ ಮಾಡಿದ್ದು ಎಲ್ ಜಿ ಲಕ್ಷ್ಮಣ್ ಗೌಡರು ಪ್ಲಸ್ ಅದ್ರ ಜೊತೆಯಲ್ಲಿ ಡಿ ಸಿ ಪಿ ದೇವರಾಜಣ್ಣವ್ರು. ನಾವಿದ್ದೀರಿ, ನೀವೇನೋ ಮಾಡಿ ಅಂತೇಳಿ ಅವ್ರ ಹಾದಿಯಲ್ಲಿ ನಮಗೆಲ್ಲ ಹಿರಿಯರು, ಇಲ್ಲಿ ನಾವು ಭಕ್ತ ಭಕ್ತ ಮಂಡಳಿ ಎಲ್ಲ ಸದಸ್ಯರು ಸಹಾಯ ಮಾಡಿ ಈ ದೇವ ಈ ದೇವಸ್ಥಾನ ಈ ಮಟ್ಟಕ್ಕೆ ಇವತ್ತು ನಿಂತಿದೆ. ಇವ್ರಿಗೆಲ್ರಿಗೂ ನಮ್ಮ ದೇವಸ್ಥಾನ ಭಕ್ತಿ ಮಂಡಳಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರಿಗೆ ನಮ್ಮ ಭಕ್ತಿ ಮಂಡಳಿಯವರು ಐದು ಊರವರು ಆಭಾರಿಯಾಗಿರ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸ್ತೇವೆ.